ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈಗ ನಾನು ವೈಜ್ಞಾನಿಕ ಕಾರಣ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ನಮಸ್ಕಾರ ಯಾಕೆ ಮಾಡ್ತಾರೆ? ನಮಸ್ಕಾರ ಯಾಕೆ ಮಾಡ್ತಾರೆ ಅಂದ್ರೆ ನಮ್ಮ ಭಾರತ ದೇಶದೊಳಗೆ ಏನ್ ನಂಬ್ತೀವಿ ನಾವು, ನಮಸ್ಕಾರ ಮಾಡಿದ್ರಿಂದ ಗೌರವ ಕೊಟ್ಟಂಗೆ ಇರ್ತದಂತ ನಾವು ತಿಳ್ಕೊತೇವೆ. ಆದ್ರೆ ನಮ್ದು ಹಿಂದಿನ ವೈಜ್ಞಾನಿಕ ಕಾರಣ ಏನಂದ್ರೆ, ನಮಸ್ಕಾರ ಮಾಡೋದ್ರಿಂದ ನಮ್ಮ ಬೆರಳಲ್ಲಿ ಅಕ್ಯುಪ್ರೆಷರ್ ಪಾಯಿಂಟ್ ಇರುತ್ತೆ. ಅದು ನಮ್ಗೆ ಏನ್ ಮಾಡ್ತದಂದ್ರೆ ನಮ್ಮ ಮೆದುಳನ್ನ ಎಚ್ಚರವಾಗಿ ಮಾಡ್ತದ. ನಮ್ಮ ಎದುರಿಗೆ ಯಾರು ನಿಂತಾರೋ ಅವ್ರು ಏನ್ ಕ್ವಶನ್ ಕೇಳ್ತಾರೋ ಅದಕ್ಕೆ ಥಟ್ಟನಾಗಿ ಆನ್ಸರ್ ಮಾಡುವಂಗ ಅಕ್ಯುಪ್ರೆಷರ್ ಮಾಡ್ತದ. ಮತ್ ದೇವಸ್ಥಾನಕ್ಕೆ ಯಾಕೆ ಹೋಗ್ತಾರ? ದೇವಸ್ಥಾನಕ್ಕೆ ಯಾಕೆ ಹೋಗ್ತಾರ ಅಂದ್ರೆ ನಾವ್ ಏನಂತ, ನಾವು ದೇವಸ್ಥಾನಕ್ಕೆ ಹೋದ್ರೆ ನಾವು ಬೇಡಿದೆಲ್ಲ ದೇವ್ರು ಕೊಡ್ತಾನಂತ ನಾವು ನಂಬ್ತೇವ್. ಆದ್ರೆ ಅದ್ರ ಹಿಂದಿನ ವೈಜ್ಞಾನಿಕ ಕಾರಣ ಏನಂದ್ರೆ, ಹಿಂದಿನ ಕಾಲದಾಗ ಯಾವ ಜಾಗಕ್ಕೆ ದೇವಸ್ಥಾನ ದೇವಸ್ಥಾನಗಳನ್ನು ಕಟ್ತಿದ್ರು ಅಂದ್ರೆ ಯಾವ ಜಾಗಕ್ಕೆ ಹೆಚ್ಚು ಮ್ಯಾಗ್ನೆಟಿಕ್ ಮತ್ತು ಎಲೆಕ್ಟ್ರಿಕ್ ಯಾವ ಜಾಗಕ್ಕೆ ಹೆಚ್ಚು ದೊರೆಯುತ್ತದೋ ಆ ಜಾಗಕ್ಕೆ ದೇವಸ್ಥಾನಗಳನ್ನು ಕಟ್ತಿದ್ರು. ಮ ಗುಡಿಗಳ ಮೇಲೆ ಕಳಶಗಳು ಯಾಕೆ ಇರ್- ಇ- ಇರ್ತಾವ? ಗುಡಿಗಳ ಮ್ಯಾಗ ಕಳಶಗಳು ಯಾಕೆ ಇರ್ತಾವ ಅಂದ್ರ ಸಿಡಿಲು ಬೀಳೋದ್ರೊಳಗ ಅದು ತನ್ ಕಡೆ ಆಕರ್ಷಣೆ ಮಾಡ್ಕೊಂಡು ಭೂಮಿ ಒಳಗ ಹೋಗಂಗ್ ಮಾಡ್ತದ. ಅದಕ್ಕೆ ಅದು ಅದರ್ಲಿಂತ ಯಾವುದೇ ಮನುಷ್ಯರಿಗ ಅಪಾಯ ಆಗಂಗ್ ಆಗಬಾರ್ದೆಂದು ಅದು ಎಲ್ಲರ್ಕಿಂತ ಮ್ಯಾಗ ಹಾಕ್ತಾರ. ಮತ್ತೆ ತಾಯ್ತಗಳು ಯಾಕೆ ಕಟ್ಕೋತಾರ? ನಾವೇನಂತ ನಮ್ಗ ಜ್ವರ ಬಂದಾಗ ದೇವ್ರ ಗುಡಿಗೆ ಹೋಗಿ ನಾವು ಮಂತ್ರಿಸಿ ತಾಯ್ತಗಳನ್ನ ಕಟ್ಕೊಂಡು ಅಂದ್ರ ನಮ್ಮ ಜ್ವರ ಕಮ್ಮಿ ಆಗ್ತದಂತ ನಾವು ನಂಬ್ತೇವ್. ಆದ್ರ ಅದ್ರ ಹಿಂದಿನ ವೈಜ್ಞಾನಿಕ ಕಾರಣ ಏನಂದ್ರ ತಾಯ್ತ ತಾಮ್ರ ಮತ್ತು ಇನ್ನಿತರ ಖನಿಜಗಳಿಂದ ತಯಾರು ಮಾಡ್ತಾರ. ಅದು ನಾವು ನಮ್ಮ ಶರೀರ ಮ್ಯಾಲೆ ಇಟ್ಕೊಂಡೆ ಅಂದ್ರ ನಮ್ಮ ದೇಹದ ಎಲ್ಲಾ ಶಾಖೆಗಳನ್ನು ತೆಗೆದುಕೊಂಡು ನಮ್ಗ ತಂಪಾಗಿ ಇಡ್ತದ. ಮತ್ತೆ ಅಂಗಡಿಗಳ ಮುಂದೆ ಲಿಂಬಿಕೆ ಮತ್ತು ಮೆಣಸಿನ್ಕಾಯಿ ಯಾಕೆ ಕಟ್ತಾರ? ಅಂಗಡಿಗಳ ಮುಂದೆ ಲಿಂಬಿಕೆ ಮತ್ತು ಮೆಣಸಿನ್ಕಾಯಿ ಕಟ್ಟೋದ್ರಿಂದ ನಾವೇನ್ ತಿಳ್ಕೊತೇವೆ, ನಮ್ಮ ಅಂಗಡಿಗೆ ಯಾವುದೇ ದೃಷ್ಟಿ ಹತ್ತಂಗಿಲ್ಲ ಅಂತ ನಾವು ತಿಳ್ಕೊತೇವ್. ಆದ್ರ ಅದ್ರ ಹಿಂದಿನ ವೈಜ್ಞಾನಿಕ ಕಾರಣ ಏನಂದ್ರ ಲಿಂಬಿಕೆ ಮತ್ತು ಮೆಣಸಿನ್ಕಾಯ್ದಾಗ ಎಸಿಟಿಕ್ ಆಮ್ಲ ಇರ್ತದ. ಅದು ಏನ್ ಮಾಡ್ತದಂದ್ರ ಮನುಷ್ಯರ ಸನಿ ಯಾವುದೇ ಕ್ರಿಮಿ ಕ್ರೀಟ ಏನೇ ಆಗಲಿ ಮನುಷ್ಯರ ಸನಿ ಬರ್ಲಾರ್ದಂಗ ನೋಡ್ಕೊಳ್ತದ. ಮತ್ತೆ ಹೆಣ್ಮಕ್ಳು ಹಣಿಗ ಕುಂಕುಮ ಯಾಕೆ ಹಚ್ಕೋತಾರ? ಹೆಣ್ಮಕ್ಳು ಹಣಿಗ ಕುಂಕುಮ ಹಚ್ಕೊಳ್ಳೋದು ನಮ್ಮ ಭಾರತ ಸಾಂಸ್ಕೃತಿಕ ಪರಂಪರ ಅದ. ಹಣೆಯ ಕೆಲವು ಜಾಗಗಳಲ್ಲಿ ಸಿರಗಳಿರ್ತಾವ. ಆ ಸಿರಗಳ ಮ್ಯಾಲೆ ನಾವು ಕುಂಕುಮ ಇಟ್ಕೊಂಡು ಅಂದ್ರ ನಮ್ಮ ರಕ್ತ ಚಲನೆ ಚೆನ್ನಾಗಿ ನಡೀತದ ಮತ್ತ ರಕ್ತ ತಡೆಗಟ್ಟೋದು ನಿಯಂತ್ರಣವಾಗ್ತದ. ಮತ್ತ ಹೆಣ್ಮಕ್ಳು ಒಲೆಗಳು ಮತ್ತು ಬಳೆಗಳು ಮತ್ತು ಕಾಲುಂಗುರಗಳು ಏಕೆ ಧರಿಸುತ್ತಾರೆ? ಹೆಣ್ಮಕ್ಳು ಕಾಲುಂಗುರ, ಒಲೆ ಮತ್ತು
ಕಿವ್ಯಾನ.
ಹೆಣ್ಮಕ್ಳು ಕಿವ್ಯಾನ ಮತ್ತು ಬಳಿ ಮತ್ತು ಕಾಲುಂಗುರ ಯಾಕೆ ಧರಿಸ್ಕೋತಾರ? ಹೆಣ್ಮಕ್ಳು ಯಾಕೆ ಹಾಕೋತಾರ ಅಂದ್ರೆ ನಮ್ಮ ಭಾರತ ದೇಶದೊಳಗ ಅದು ಪರಂಪರ ಅದ, ಅದಕ್ಕೆ ಹಾಕೋತಾರ. ಆದ್ರೆ ಅದಕ್ಕೆ ಭೀ ಒಂದು ವೈಜ್ಞಾನಿಕ ಕಾರಣ ಅದ. ಇವು ಕೆಲವು ಜಾಗಗಳಲ್ಲಿ ಕಿವ್ಯಾನ್ ಹಾಕೊಳ್ಳೋದು, ಕಾಲುಂಗುರ ಹಾಕೊಳ್ಳೋದು ಮತ್ತು ಬಳಿಗಳು ಹಾಕೋ ಜಾಗಿನಾಗ ಒಂದು ಇದು ಅದ, ಅಕ್ಯುಪ್ರೆಷರ್ ಪಾಯಿಂಟ್ ಅದ. ಅದು ನಮ್ಮ ರಕ್ತ ಚಲನೆ ಚೆನ್ನಾಗಿ ಮಾಡ್ತದ ಮತ್ತೆ ರಕ್ತ ತಡೆಗಟ್ಟೋದು ನಿಯಂತ್ರಣ ಮಾಡ್ತದ. ಮತ್ತೆ ನಾವು ಸಾವಿಗೆ ಬಂದ ಮೇಲೆ ಮೈ ಯಾಕೆ ತೊಳ್ಕೊತೇವ್? ಸಾವಿಗೆ ಬಂದ ಮೇಲೆ ಮೈ ಯಾಕೆ ತೊಳ್ಕೊತೇವ್ ಅಂದ್ರೆ ಅವರು ಸತ್ತವ್ರು ಇರ್ತಾರಲ್ಲ, ಅವ್ರ ಬಲ್ಲಿ ನಾವು ಕುಂತು ಅಂದ್ರ ಅವ್ರದ್ದು ಕ್ರಿಮಿಗಳು ನಮ್ಮ ಶರೀರದ ಮ್ಯಾಗ ಏರ್ತವ, ಅದ್ರಲಿಂತ ನಮ್ಗೆ ಜ್ವರಗಳು ಬರ್ತಾವ. ಅದಕ್ಕೆ ನಾವು ಸಾವಿಗೆ ಬಂದ ಮೇಲೆ ಮೈ ತೊಳ್ಕೊತು. ಮತ್ ಬೆಕ್ಕ ಅಡ್ಡ ಬಂದ್ರ ಅನಿಷ್ಟ ಯಾಕಂತ ಕರೀತಾರ?
ಬೆಕ್ಕ ಬೆಕ್ಕಡ್ ಬಂದ್ರ ಅನಿಷ್ಟ ಯಾಕೆ ಕರಿತಾರಂದ್ರಪ್ಪ, ಹಿಂದ್ಕಿನ ಕಾಲದಾಗ ಈ ಊರಿಲಿಂತ ಆ ಊರಿಗೆ ಹೋಗ್ಬೇಕಾದ್ರ ಎತ್ತಿನ ಗಾಡಿ ಮೇಲೆ ಹೋಗ್ತಿದ್ರು. ಆ ಹೋಗೋದ್ ಹೊತ್ತಿನಾಗ ಅಚಾನಕ್ಕೆ ಬೆಕ್ಕ ಅಡ್ಡ ಬಂತಂದ್ರ ಬೆಕ್ಕ ಅಡ್ಡ ಅದ್ರದ್ದು ಕಣ್ಣು ಏನಿರ್ತೀವಂತ ಲೈಟಿನ ತರ ಮಿಂಚ್ತೀವಂತ. ಅದು ಎತ್ತಿಗ ಎತ್ತಿಗೆ ನೋಡ್ತಲ್ಲ, ಅದು ಎತ್ತ ಅದ್ರಲ್ಲಿ ಅಂಜಿ ಹೋಗ್ತೈತಂತ ಬೆಕ್ಕಿಲಿ. ಅದಕ್ಕೆ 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 ಇದು ಅನಿಷ್ಟ ಆದದು ನಮ್ಮ ಮನುಷ್ಯರಿಗೆ ಅನಿಷ್ಟವಿಲ್ಲ. ಆದ್ರೆ ನಾವು ಕೆಲವೊಬ್ರು ಏನ್ ಮಾಡ್ತೇವೆ, ಮೂಢನಂಬಿಕೆಗಳಂತ ನಂಬ್ತೀವಿ. ಆದ್ರ ಅದ್ರ ಹಿಂದಿನ ವೈಜ್ಞಾನಿಕ ಕಾರಣಗಳಿರ್ತಾವ ಎಂದು ಹೇಳುತ್ತಾ ನನ್ನ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಜೈ ಹಿಂದ್.
ನಮ್ಮ ಭಾರತ ಭಾರತ ಇಡೀ ವಿಶ್ವದಲ್ಲಿಯೇ ಸಾಂಸ್ಕೃತಿಕ ಪರಂಪರೆಯಲ್ಲಿ ಬಹಳಷ್ಟು ಮುನ್ನುಡಿಯಲ್ಲಿದೆ. ಇಡೀ ಶ್ರೀಮಂತ ರಾಷ್ಟ್ರ ಅಂತ ಹೇಳ್ಬೋದು. ಆದ್ರೆ ನಾವೆಲ್ಲ ಏನ್ ಅನ್ಕೊಂಡಿವಪ್ಪ ಅಂದ್ರೆ ನಾವು ಮೂಢನಂಬಿಕೆಯಲ್ಲಿ ಇದ್ವಿ ಭಾರತೀಯರು ಅಂತ ಅನ್ಕೋತೀವಿ. ಆದ್ರೆ ನಮ್ಮ ಭಾರತೀಯರು ಯಾವ್ಯಾವ ಆಚರಣೆಗಳದಾವಲ್ಲ ಅದರಿಂದ ಪ್ರತಿಯೊಂದು ವೈಜ್ಞಾನಿಕ ಕಾರಣ ಅದ. ಆ ವೈಜ್ಞಾನಿಕ ಕಾರಣವನ್ನು ನಾವು ಮನಗಿಂದದ್ದೇ ಆದ್ರೆ ಇಡೀ ವಿಶ್ವದಲ್ಲಿ ಅತ್ಯಂತ ಶ್ರೀಮಂತ ರಾಷ್ಟ್ರದಲ್ಲಿ ಅಗ್ರಗಣ್ಯ ಸ್ಥಾನದಲ್ಲಿ ನಮ್ಮ ಭಾರತ ನಿಲ್ತದ. ಅರಳಿ ಮರ ಪೂಜೆ ಆಗಿರ್ಬೋದು, ಕಿವಿ ಓಲೆ ಧರಿಸೋದಾಗಿರ್ಬೋದು, ಸಾವಿಗೆ ಹೋಗಿ ಬಂದ ನಂತರ ಸ್ನಾನ ಮಾಡೋದಾಗಿರ್ಬೋದು, ಹೀಗೆ ಹತ್ತು ಹಲವಾರು ಅಂಶಗಳಲ್ಲಿ ವೈಜ್ಞಾನಿಕ ಕಾರಣ ಅದ. ಹಾಗಾಗಿ ನಮ್ಮ ಭಾರತದ ವೈಜ್ಞಾನಿಕ ಪರಂಪರೆ ಬಹಳಷ್ಟು ಶ್ರೇಷ್ಠವಾದದ್ದು. ನಮ್ಮ ಗುಲ್ಬರ್ಗಾದ ಬಸವರಾಜ್ ಸೇಡಂ ಅಂತ ತಮ್ಗೆಲ್ರಿಗೂ ಗೊತ್ತಿರ್ಬೋದು. ಅವರು ಪ್ರತಿ ವರ್ಷ ಭಾರತ ಸಂಸ್ಕೃತಿ ಉತ್ಸವ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ವರ್ಷ ಅದು ಏಳನೇ ಉತ್ಸವ. ಹಾಗಾಗಿ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಂಸ್ಥೆ ಹಾಗೂ ಈ ಭಾರತ ಸಂಸ್ಕೃತಿ ಉತ್ಸವದ ಏಳನೇ ಒಂದು ಕಾರ್ಯಕ್ರಮದ ಅಂಗವಾಗಿ ಪ್ರತಿ ತಾಲೂಕುಗಳಲ್ಲಿ ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿದ್ರು. ಅದರಲ್ಲಿ ಭಾಷಣ ಸ್ಪರ್ಧೆ ಭಾರತೀಯ ವೈಜ್ಞಾನಿಕ ಪರಂಪರೆ ಅಂತಿತ್ತು. ಆ ಭಾಷಣ ಸ್ಪರ್ಧೆಯಲ್ಲಿ ಈ ನಮ್ಮ ಶಾಲೆಯ ವಿದ್ಯಾರ್ಥಿ ಇದೇ ಭಾಷಣ ಮಾಡುವ ಮೂಲಕ ಇಡೀ ನಮ್ಮ ಆಳಂದ್ ತಾಲೂಕಿಗೆ ಪ್ರಥಮ ಸ್ಥಾನ ಬಂದಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ. ಹಾಗಾಗಿ ತಾವೆಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಆ ಹುಡುಗಿಗೆ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದಗಳು ವಿದ್ಯಾರ್ಥಿಗೆ.